ರೋಡು ಒಮ್ಮೆ ಅಡ್ಡಾಡಿದ್ರೆ ಗೊತ್ತಾಗುತ್ತೆ ಸರ್. ಅಲ್ಲಿ ರೋಡ್ ಎಷ್ಟು ಇದು ಅದಾವು, ಕಳಪೆ ಅದಾವು. ಅಲ್ಲಿ ಡ್ರೈನೇಜ್ ಸರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ, ನೀರಿಲ್ಲ. ಮೂವತ್ತೈದನೇ ವಾರ್ಡ್ನಂತ ಖರಾಬ್ ವಾರ್ಡ್ ಎಲ್ಲಿ ಇಲ್ಲ ಸರ್. ಆ ಪರಿಸ್ಥಿತಿ ಒಳಗೆ ಮೂವತ್ತೈದನೇ ವಾರ್ಡ್ ಐತೆ ಸರ್. ನೀವು ತಾವೊಮ್ಮೆ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದು ಅರವತ್ತೈದು ಲಕ್ಷದ ಒಂದು ಅಡಿಗಲ್ಲು ಹಾಕಿರಿ ಸರ್. ರೋಡು, ಆಮೇಲೆ ಅಲ್ಲಿ ಗಾರ್ಡನ್, ಬೈಲಾಂಜನೇಯ ದೇವಸ್ಥಾನದ ಗಾರ್ಡನ್ ಸಂಬಂಧ ಅವು ಎಲ್ಲ ಏನೂ ಇಲ್ಲ ಸರ್.
ಸಿ ಎಂ ಸಿ ಆಯುಕ್ತರು, ಆಮೇಲೆ ಇಂಜಿನಿಯರ್, ನೀರು ಯಾರು ಇಂಜಿನಿಯರ್ ಯಾರ್ದಾರಪ್ಪ? ನೋಡು, ಇದು ನಾಟಕ ಅಲ್ಲ.
ಹೌದು ಸರ್, ಹೌದು.
ನಿನ್ನ ಒಂದು ಸೆಕೆಂಡ್ ಒಂದು ಸೆಕೆಂಡ್. ನೀವು ಇಲ್ಲ ಅವ ಇಲ್ರಿ, ಅವ ಗೊತ್ತಿಲ್ರಿ, ಅಲ್ಲ ಅವ ಯಾರು ಎಲ್ಲಿದಾನ ಅವ? ಆತ ಅವನ ಕೆಳಗಿನವ ಅದಾನ ಇಲ್ಲ?
ಇದಾರೆ ಸರ್, ಬದಿ ಅಂತ ಬಂದಾರ ಸರ್.
ಬದಿ
ಆನಂದ್ ಬದಿ ಅದಾರ ಸರ್.
ಆನಂದ್ ಬದಿ,
ಆಮೇಲೆ ಶೇರ್ ಖಾನ್ ಅಂತ ಮ್ಯಾನೇಜರ್ ಅದಾರ ಸರ್.
ಆನಂದ್ ಬದಿ, ಶೇರ್ ಖಾನ್ ಬದಿ ಮತ್ತು ಶೇರ್ ಖಾನ್. ಮತ್ತು ಅವ ಬದಿ ಇಲ್ಲ ನಾನು.
ಸಾಹೇಬ್ರು ಕೇಳ
ಏ see, this is your people.
ಬಾ ತಿಳಿದೆ ಸರ್, ಆರಾಮಿರ್ತದೆ.
ಆತು ಬದಿಯಲ್ಲಿದಾನೆ. ಈಗ ಮಧ್ಯಾಹ್ನ ಆತನ ಹಾ ದಣ್ಕೊಂಡು ಹೋದನವ ಬದಿ. ನೀ ಎಲ್ಲರದೇನೋ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಏನ್ ಮಾಡ್ತೀರಿ? ಹಾ ಏನು what is that action? Let people know. Can you not suspend him? A W you will send the report today evening itself. ಹಾಂ, ರೈಟ್. ಹಾಂ, ಸರಿ ಸರಿ, ಒಂದು ಸೆಕೆಂಡ್. ಈಗ ಅವರು ಭೂಮಿ ಪೂಜೆ ಮಾಡೀವಿ.
ಮಾಡಿದ್ರು ಸರ್.
ಆ ಭೂಮಿ ಪೂಜೆ ಮಾಡಿದ್ದು ಕೆಲಸ ಚಾಲೂ ಆಗಿಲ್ಲ. ಅದು ನಗರೋತ್ಥಾನದ್ದು ಬಹುತೇಕ, ಹೌದಲ್ರಿ? ನಗರೋತ್ಥಾನದಿದ್ರೆ ಯಾಕೆ ಚಾಲೂ ಆಗಿಲ್ಲ? ನಗರೋತ್ಥಾನದೊಳಗೆ ಇಲ್ಲಿ ಭೂಮಿ ಪೂಜೆ ಮಾಡಿದ್ವಿ ನಾವು, ಕೆಲಸ ಯಾಕೆ ಚಾಲೂ ಆಗಿಲ್ಲ?